ಐವತ್ತು ವರ್ಷ ಅಪ್ಪಪ್ಪ, ಚೆನ್ನಾಗಿದೆಯಾ ಮಗನೇ?
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗಕ್ಕೆ ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕೊಡುಗೆ ದೊಡ್ಡದು. ಕನ್ನಡ ಚಿತ್ರರಂಗದ ಹಲವು ಏಳು ಬೀಳುಗಳಿಗೆ ಸಾಕ್ಷಿಯಾಗಿದ್ದ ರಾಜ್ ಅವರ ತಲೆಮಾರಿನ ಕೊನೆ ಹಾಗೂ ಹಿರಿಯ ಕೊಂಡಿಯಾಗಿದ್ದ ಅವರ ಸಹೋದರಿ ನಾಗಮ್ಮ ತೊಂಬತ್ನಾಲ್ಕನೇ ವಯಸ್ಸಿಗೆ ಉಸಿರು ನಿಲ್ಲಿಸಿದ್ದಾರೆ. ಐವರು ಪುತ್ರರು ಐವರು ಪುತ್ರಿಯರನ್ನ ಹೊಂದಿದ್ದ ನಾಗಮ್ಮಗೆ ಪುನೀತ್ ರಾಜ್ಕುಮಾರ್ ಅಂದ್ರೆ ಜೀವ. ಪುನೀತ್ ರಾಜ್ಕುಮಾರ್ರನ್ನ ಕಂಡ್ರೆ ತುಂಬಾ ಪ್ರೀತಿ ಮಾಡ್ತಾ ಇದ್ರು. ದೊಡ್ಡ ಮನೆಯ ದೇವತಾ ಮನುಷ್ಯ ಪುನೀತ್ ರಾಜ್ಕುಮಾರ್ ನಮ್ಮ ನಿಮ್ಮನ್ನೆಲ್ಲ ಅಗಲಿ ನಾಲ್ಕು ವರ್ಷ ಆಗ್ತಾ ಬಂದ್ರು ನಾಗಮ್ಮ ಅವರಿಗೆ ಮಾತ್ರ ಈ ವಿಷಯ ಹೇಳಿರ್ಲಿಲ್ಲ. ಹೀಗಾಗಿ ಪುನೀತ್ ರಾಜ್ಕುಮಾರ್ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಕಾಯ್ತಾನೆ ಇದ್ರು. ಹಲವು ಬಾರಿ ಪುನೀತ್ ರಾಜ್ಕುಮಾರ್ ಅವರನ್ನ ನೋಡ್ಬೇಕು ಅಂತ ಆಸೆಯನ್ನ ಹೊರ ಹಾಕಿದ್ರು. ಮಗನೇ, ನಿನ್ನನ್ನ ನೋಡ್ಬೇಕು ಅನ್ನಿಸ್ತಿದೆ, ಒಮ್ಮೆ ಬಂದು ಹೋಗಪ್ಪ ಅಂದಿದ್ರು. ಮೂರ್ ವರ್ಷದ ಹಿಂದೆ ಪುನೀತ್ ರಾಜ್ಕುಮಾರ್ ನಮ್ಮ ನಡುವೆ ಇದಾರೆ ಅಂದ್ಕೊಂಡೆ ಮೂರ್ ವರ್ಷದ ಹಿಂದೆ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ರು. ಕೊನೆಗೆ ಅಪ್ಪು ಸಾವಿನ ವಿಷಯ ಗೊತ್ತಾಗದೆಯೇ ಇಹಲೋಕ ತ್ಯಜಿಸಿದ್ದಾರೆ. ಈ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, ಇವರೇ ಪುನೀತ್ ರಾಜ್ಕುಮಾರ್ ಅವರ ಸೋದರತ್ತೆ, ಅಂದ್ರೆ ರಾಜ್ಕುಮಾರ್ ಅವರ ಸ್ವಂತ ಸಹೋದರಿ. ತೊಂಬತ್ನಾಲ್ಕು ವರ್ಷದ ನಾಗಮ್ಮ ಚಾಮರಾಜನಗರದ ಸಮೀಪದಲ್ಲಿರೋ ತಮಿಳುನಾಡಿನ ಗಾಜನೂರಿನಲ್ಲಿ ವಾಸವಾಗಿದ್ರು. ಮಗ ಗೋಪಾಲ್ ಹಾಗೂ ಸೊಸೆ ಪ್ರೇಮ ಅವರೇ ಇವರನ್ನ ಆರೈಕೆ ಮಾಡ್ತಾ ಇದ್ದಿದ್ದು. ತೊಂಬತ್ನಾಲ್ಕು ವರ್ಷದ ನಾಗಮ್ಮ ರಕ್ತದೊತ್ತಡ ಮತ್ತು ಮಧುಮೇಹದಿಂದ ಬಳಲ್ತಾ ಇದ್ರು. ಒಂದಿಷ್ಟು ದಿನದ ಹಿಂದೆ ತೀವ್ರ ಅನಾರೋಗ್ಯಕ್ಕೂ ಒಳಗಾಗಿದ್ರು. ಅಪ್ಪು ಸಾವನ್ನಪ್ಪೋ ಕೆಲ ದಿನಗಳ ಹಿಂದೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಹುಷಾರಾಗಿ ಬಂದಿದ್ರು. ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಸದ್ಯಕ್ಕೆ ಹಿರಿಯ ಜೀವ ಅಂತ ಇದ್ದಿದ್ದು ಇದೊಂದೇ. ಅಣ್ಣ ಅವರ ಕುಟುಂಬದಲ್ಲೇ ಇವರು ಹಿರಿ ಜೀವ ಆಗಿದ್ರು. ಅದ್ರಲ್ಲೂ ಅಣ್ಣ ಅವರ ಬೆನ್ನಿಗೆ ಬಿದ್ದ ಸಂತಾನದಲ್ಲಿ ಇವರೇ ಕೊನೆ ಕುಡಿ. ಹೀಗಾಗಿಯೇ ಈ ಹಿರಿ ಜೀವವನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಎಷ್ಟು ದಿನ ಪುನೀತ್ ರಾಜ್ಕುಮಾರ್ ಅವರ ಸಾವಿನ ಸುದ್ದಿಯನ್ನ ಇದುವರೆಗೂ ಹೇಳಿರ್ಲಿಲ್ಲ. ಅಪ್ಪು ಚೆನ್ನಾಗಿದ್ದಾರೆ, ಸಿನಿಮಾ ಶೂಟಿಂಗ್ ನಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ ಅಂತಾನೆ ಹೇಳ್ತಾ ಇದ್ರು. ಇದೇ ಕಾರಣಕ್ಕೆ ನಾಗಮ್ಮ ಸಾಯೋ ಕೊನೆ ಕ್ಷಣದವರೆಗೂ ಅಪ್ಪು ಬದುಕಿದ್ದಾರೆ ಅಂತಾನೆ ಈ ಹಿರಿ ಜೀವ ನಂಬ್ಕೊಂಡಿತ್ತು. ಆತ್ಮೀಯರೇ, ನಾಗಮ್ಮಗೆ ಇಷ್ಟು ದಿನ ಅಪ್ಪು ಸಾವಿನ ವಿಷಯವನ್ನ ಮುಚ್ಚಿಡೋದಿಕ್ಕೂ ಒಂದು ಕಾರಣ ಇದೆ. ಈ ಹಿಂದೆ ರಾಘವೇಂದ್ರ ರಾಜ್ಕುಮಾರ್ ಆರೋಗ್ಯದಲ್ಲಿ ತೀರಾ ಏರುಪೇರಾದಾಗ ಈ ವಿಷಯವನ್ನ ನಾಗಮ್ಮ ಅವರಿಗೆ ತಿಳಿಸಿದ್ರು. ರಾಘಣ್ಣನ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನೋದನ್ನ ಕೇಳ್ತಾ ಇದ್ದಂತೆ ಆಘಾತಕ್ಕೊಳಗಾಗಿದ್ರು.
ಆ ಟೈಮ್ನಲ್ಲಿ ಇವರನ್ನು ಸಹ ಆಸ್ಪತ್ರೆಗೆ ಸೇರಿಸಲಾಗಿತ್ತಂತೆ. ಹೀಗಾಗಿಯೇ ಅಪ್ಪು ಸಾವಿನ ವಿಷಯವನ್ನ ಇವತ್ತಿಗೂ ಹೇಳದೆ ಮುಚ್ಚಿಟ್ಟಿದ್ದು. ಅಪ್ಪು ಅಂದ್ರೆ ಅಣ್ಣ ಅವರ ಇಡೀ ಕುಟುಂಬಕ್ಕೆ ಅಚ್ಚುಮೆಚ್ಚು. ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ಅವರ ಕೊನೆಯ ಮಗ ಆಗಿದ್ರಿಂದ ಇಡೀ ಕುಟುಂಬವೇ ಅಪ್ಪುರನ್ನ ತುಂಬಾ ಪ್ರೀತಿ ಮಾಡ್ತಾ ಇತ್ತು. ಅದ್ರಲ್ಲಿ ನಾಗಮ್ಮ ಕೂಡ ಒಬ್ರು. ನಾಗಮ್ಮ ಅವರಿಗೆ ಅಪ್ಪು ಅಂದ್ರೆ ತುಂಬಾನೇ ಪ್ರೀತಿ. ಅಪ್ಪು ಸಹ ತಮ್ಮ ಸೋದರತೆಯನ್ನ ತುಂಬಾ ಇಷ್ಟಪಡ್ತಾ ಇದ್ರು. ಅದ್ರಲ್ಲೂ ಅಪ್ಪ ಹುಟ್ಟಿ ಬೆಳೆದ ಗಾಜನೂರಲ್ಲೇ ಸೋದರತ್ತೆ ಇರೋದ್ರಿಂದ ವರ್ಷಕ್ಕೊಮ್ಮೆಯಾದ್ರೂ ಅತ್ತೆಯನ್ನ ನೋಡೋದಿಕ್ಕೆ ಹೋಗ್ತಾ ಇದ್ರು. ಅಪ್ಪನ ಹಳೆ ಮನೆ ನೋಡ್ಕೊಂಡು ಅತ್ತೆಯನ್ನ ಮಾತನಾಡಿಸ್ಕೊಂಡ್ ಬರ್ತಾ ಇದ್ರು. ನಾಗಮ್ಮ ಮನೆಯಲ್ಲಿ ಇವತ್ತಿಗೂ ಅಪ್ಪು ಫೋಟೋ ಇಟ್ಟಿದ್ದಾರೆ, ಆದ್ರೆ ಹೂವಿನ ಹಾರ ಹಾಕಿಲ್ಲ. ಎಲ್ಲಿ ನಾಗಮ್ಮ ಅವರಿಗೆ ಗೊತ್ತಾಗುತ್ತೆ ಅಂತ ಅವರ ಮಗ ಹಾಗೂ ಸೊಸೆ ಕೂಡ ಅಪ್ಪು ಅಂತಿಮ ದರ್ಶನಕ್ಕೆ ಹೋಗಿರ್ಲಿಲ್ಲ. ಇವತ್ತಿಗೂ ಕೂಡ ಮನೆಯಲ್ಲಿ ನ್ಯೂಸ್ ಚಾನೆಲ್ ಹಾಕೋದಿಲ್ಲ. ಎಲ್ಲಿ ಅಪ್ಪು ಸಾವಿನ ಸುದ್ದಿ ಗೊತ್ತಾಗುತ್ತೆ ಅಂತ ತುಂಬಾನೇ ಕಾಳಜಿ ವಹಿಸ್ತಾ ಇದ್ರು. ಕಳೆದ ವರ್ಷ ಅಪ್ಪುಗೆ ಐವತ್ತನೇ ವರ್ಷದ ಹುಟ್ಟು ಹಬ್ಬ ಅನ್ನೋ ಸುದ್ದಿ ನಾಗಮ್ಮ ಅವರಿಗೆ ಹೇಳ್ತಾ ಇದ್ದಂತೆ ಅದೆಂತ ಖುಷಿ, ಅದೆಂತ ಆನಂದ. ಅಪ್ಪು, ನಿನಗೆ ಐವತ್ ವರ್ಷ ಆಯ್ತೇನೋ ಮಗನೇ, ಒಂದ್ಸಾರಿ ನನ್ನನ್ನ ನೋಡೋದಿಕ್ಕೆ ಬಾ, ಎಷ್ಟ್ ದಿನ ಆಯ್ತೋ ನಿನ್ನನ್ ನೋಡಿ ಅಂತ ಪ್ರೀತಿಯಿಂದ ಕೇಳ್ಕೊಂಡಿದ್ರು. ಈ ವಿಡಿಯೋ ನೋಡಿದ್ರೆ ಎಂತವರಿಗೂ ಕರುಳು ಚುರುಕ್ ಅಂತ ಆಯ್ತು. ಅಪ್ಪು ಸತ್ತು ನಾಲ್ಕು ವರ್ಷ ಆದ್ರೂ ಅಪ್ಪು ಇದಾರೆ ಅನ್ನೋ ನಂಬಿಕೆಯಲ್ಲೇ ಇದ್ರು. ಕೊನೆಗೂ ಅಪ್ಪು ಬದುಕಿದ್ದಾನೆ ಅನ್ನೋ ನೆನಪಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಹೀಗಾಗಿ ಇಡೀ ದೊಡ್ಡಮನೆ ಕುಟುಂಬ ಗಾಜನೂರಿಗೆ ತೆರಳಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.